A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಜಾಗತಿಕ ದೃಷ್ಟಿಕೋನದಿಂದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ, ಆತ್ಮವಿಶ್ವಾಸ ಮತ್ತು ಮೌಲ್ಯಗಳನ್ನು ಹೊಂದಿಸಲು ಸ್ಥಾಪನೆಗೊಂಡಿರುವ ಅತ್ಯಾಧುನಿಕ ವಿನ್ಯಾಸಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ, ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅನುಭವ ಸಂಪನ್ನ ಶಿಕ್ಷಕರು ಮತ್ತು ಆಧುನಿಕ ಕಲಿಕಾ ವಿಧಾನಗಳು. ಪ್ರತಿಯೊಂದು ಮಗುವು ವಿಭಿನ್ನ. ಆ ವಿಭಿನ್ನತೆಯನ್ನು ಗೌರವಿಸುವುದೇ ನಮ್ಮ ಶಾಲೆಯ ನಿಜವಾದ ಅರ್ಥಪೂರ್ಣ ಶಿಕ್ಷಣ. ವಿದ್ಯಾರ್ಥಿಗಳ ಚಿಂತನೆ, ಸಂಶೋಧನೆ ಮತ್ತು ಸಂವಹನ ಕೌಶಲ್ಯಗಳಿಗೆ ಪ್ರೋತ್ಸಾಹ. ನವೀನ ತಂತ್ರಜ್ಞಾನದ ಅರಿವು ಮೂಡಿಸಲು ರೋಬೋಟಿಕ್ಸ್ ಮತ್ತು ಇನೋವೇಷನ್ ಝೋನ್. ಶಿಕ್ಷಣ ಜೊತೆಗೆ ಕ್ರೀಡೆ, ಕಲೆ, ಸೃಜನಶೀಲತೆ ಮತ್ತು ನಾಯಕತ್ವದ ಸಮಗ್ರ ಬೆಳವಣಿಗೆಗೆ ಆದ್ಯತೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಶೈಕ್ಷಣಿಕ ವರ್ಷದ ದಾಖಲಾತಿ ಸಹ ಆರಂಭವಾಗಿದೆ. ಮಾಂಟೆಸರಿಯಿಂದ ಒಂಬತ್ತನೇ ತರಗತಿವರೆಗೆ ಪ್ರವೇಶ ಲಭ್ಯ. ಪ್ರಿಯ ಪೋಷಕರೇ, ಈ ಅದ್ಭುತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಭದ್ರವಾದ ಅಡಿಪಾಯ ಹಾಕಿ. ಇನ್ನು ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು ಆರು ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ನಗರದ ಅಶ್ವಿನಿ ಬಡಾವಣೆಯ ಎರಡು ಮನೆಗಳಲ್ಲಿ ನಗ ಮತ್ತು ನಗದು ಕಳ್ಳತನ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ಬಡಾವಣೆಯಾದ ಅಶ್ವಿನಿ ಬಡಾವಣೆಯ ಮೋರ್ ಮಾರ್ಕೆಟ್ ಹಿಂಭಾಗದ ಎರಡು ಮನೆಗಳಿಗೆ ಕನ್ನ ಹಾಕಿದ ಕಳ್ಳರು ಮೊದಲ ಅಂತಸ್ತಿನಲ್ಲಿರುವ ನಿವಾಸಿಗಳಿಗೆ ಕಳ್ಳತನದ ಅರಿವಾಗದಂತೆ ಕೆಳಗಿನ ಎರಡು ಮನೆಗಳಲ್ಲಿ ಸುಮಾರು ಎಂಟು ಲಕ್ಷ ರುಗಳಿಗೂ ಹೆಚ್ಚು ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಆಭರಣಗಳು ಮತ್ತು ನಗದನ್ನು ದೋಚಿಕೊಂಡು ಹೋಗಿರುವ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಚಿಂತಾಮಣಿ ನಗರದ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಕೆಲಸ ನಿರ್ವಹಿಸುವ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಮ್ಮೇಪಲ್ಲಿ ಗ್ರಾಮದ ಚೌಡರೆಡ್ಡಿ ಕುಟುಂಬ ಸ್ವಗ್ರಾಮದಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಲು ಮನೆಗೆ ಬೀಗ ಹಾಕಿಕೊಂಡು ಸ್ವಗ್ರಾಮಕ್ಕೆ ಹೋಗಿದ್ದರೆ, ಅವರ ಪಕ್ಕದ ಮನೆಯ ನಿವಾಸಿ ಅನಿಲ್ ಕುಮಾರ್ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಅವರ ಪತ್ನಿ ಮತ್ತು ಮಕ್ಕಳು ಮನೆಯಲ್ಲಿ ವಾಸವಿದ್ದು, ಅವರು ಶನಿವಾರ ಮತ್ತು ಭಾನುವಾರ ರಜೆ ಇರುವುದರಿಂದ ಅವರ ಸ್ವಗ್ರಾಮವಾದ ಮಿಂಡ್ಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೋಳಪಲ್ಲಿ ಗ್ರಾಮಕ್ಕೆ ಹೋಗಿದ್ದಾರೆ. ಸದರಿ ಎರಡು ಮನೆಗಳಿಗೆ ಕನ್ನ ಹಾಕಿರುವ ಕಳ್ಳರು ಮೊದಲ ಅಂತಸ್ತಿನಲ್ಲಿರುವ ಎರಡು ಮನೆಗಳ ನಿವಾಸಿಗಳಿಗೆ ಕಳ್ಳತನದ ಸದ್ದು ಕೇಳಿಸದಂತೆ ಎರಡು ಮನೆಗಳ ಮನೆಯ ಮುಂಭಾಗದ ಬಾಗಿಲುಗಳನ್ನು ಮೀಟಿ ತೆಗೆದಿರುವ ಕಳ್ಳರು ತಮ್ಮೇಪಲ್ಲಿ ಚೌಡರೆಡ್ಡಿಯವರ ಮನೆಯಲ್ಲಿದ್ದ ಸುಮಾರು ನಲವತ್ತೊಂಬತ್ತು ಗ್ರಾಂ ತೂಕದ ಚಿನ್ನಾಭರಣಗಳು, ಸುಮಾರು ಮುನ್ನೂರು ಗ್ರಾಂ ತೂಕದ ಬೆಳ್ಳಿಯ ಆಭರಣಗಳು ಮತ್ತು ನಗದು ನಲವತ್ತೈದು ಸಾವಿರ ರುಗಳನ್ನು ದೋಚಿಕೊಂಡು ಹೋಗಿದ್ದಾರೆ. ಇನ್ನು ಸುಷ್ಮಾ ಅನಿಲ್ ಕುಮಾರ್ ಮನೆಯಲ್ಲಿದ್ದ ಸುಮಾರು ಎಂಟು ಗ್ರಾಂ ತೂಕದ ಚಿನ್ನಾಭರಣಗಳು, ಮೂವತ್ತು ಸಾವಿರ ರುಗಳ ನಗದನ್ನು ದೋಚಿಕೊಂಡು ಹೋಗಿದ್ದಾರೆ.
ತಮ್ಮೇಪಲ್ಲಿ ಚೌಡರೆಡ್ಡಿಯವರ ಪತ್ನಿ ಭಾನುವಾರ ಸಂಜೆ ಮನೆಗೆ ಬಂದು ಬೀಗ ತೆಗೆಯಲು ಹೋದಾಗ ತಮ್ಮ ಮನೆಯಲ್ಲಿ ಕಳ್ಳತನವಾಗಿರುವುದು ಗೋಚರಿಸಿದೆ. ಇನ್ನು ಪಕ್ಕದ ಮನೆಯವರನ್ನು ಕೇಳಲು ತೆರಳಿ ಅವರು ಬಾಗಿಲು ತಟ್ಟಿದಾಗ ಅವರ ಮನೆಯ ಬಾಗಿಲು ಮುರಿದು ಕಳ್ಳತನ ಮಾಡಿರುವುದು ಬೆಳಕಿಗೆ ಬಂದಿದೆ. ಇನ್ನು ಕಳ್ಳತನವಾದ ಮನೆಯ ಮಾಲೀಕರು ನೀಡಿದ ದೂರಿನ ಮೇಲೆ ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ ನಂತರ ಚಿಕ್ಕಬಳ್ಳಾಪುರದಿಂದ ಬೆರಳಚ್ಚು ತಜ್ಞರು ಮತ್ತು ಶ್ವಾನದಳ ಕರೆಸಿ ತಪಾಸಣೆ ನಡೆಸಿದ್ದು, ಎರಡು ಪ್ರಕರಣಗಳು ದಾಖಲು ಮಾಡಿಕೊಂಡು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮಾತಾಡಿ ಇವಾಗ.
ನಮ್ಮ ಹೆಸರು ಚೌಡರೆಡ್ಡಿ ಅಂತ, ತಮ್ಮೇಪಲ್ಲಿ. ಇಲ್ಲಿ ಅಶ್ವಿನಿ ಲೇಔಟಲ್ಲಿ ಎಕ್ಸಾಕ್ಟು ಮೋರಿ ಹಿಂಭಾಗದಲ್ಲಿ ಮನೆ ಇರೋದು. ಸ ಅಂದರೆ ಮನೇಲೇನೋ ಫಂಕ್ಷನು ಸ್ವಲ್ಪ ನಿಂತಿರೋದಕ್ಕೆ ಊರಿಗೆ ಹೋಗಿದ್ರಿ. ನೆನ್ನೆ ನೈಟ್ ಇರಲಿಲ್ಲ. ನೆನ್ನೆ ಬೆಳಗ್ಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿದ್ದೀರಿ ಮಾರ್ಕೆಟ್ಗೆ ಹೋಗೋದು ಕೆಲಸಕ್ಕೆ. ಬಟ್ ನೆನ್ನೆ ನೈಟ್ ನಾವು ಮನೆಗೆ ಬರೋಕೆ ಅವಕಾಶ ಸಿಕ್ಕಿಲ್ಲ, ಬರಿಲ್ಲ, ಊರಿಗೆ ಹೋಗಿದ್ರಿ. ಮಾರನೇ ದಿನ ಬೆಳಗ್ಗೆನೂ ಇಲ್ಲಿ ಬರೋಕ್ಕಾಗಿಲ್ಲ, ಹಂಗೆ ಡೈರೆಕ್ಟ್ ಕೆಲ್ಸಕ್ಕೆ ಹೋದ್ರಿ ಮಾರ್ಕೆಟ್ಗೆ. ನಮ್ಮ ಮಿಸ್ಸಸ್ಸು ಇನ್ನು ನಾಳೆ ಫಂಕ್ಷನ್ ಇದೆ ಅಂತೇಳಿ ಏನೋ ತಗೊಳೋದಕ್ಕೆ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಓಪನ್ ಮಾಡುತ್ತಾ ಓಪನ್ ಓಪನ್ ಕೂಡ ಮಾಡಿಲ್ಲ. ಬೀಗ ಇಟ್ಟೋಷ್ಟೊತ್ತಿಗೆ ಬಾಗಿಲು ಶೇಕ್ ಆಗಿದೆ. ಸರಿ ಏನಂತೇಳಿ ಸ್ವಲ್ಪ ಪುಷ್ ಮಾಡೋಷ್ಟೊತ್ತಿಗೆ ಅದು ಓಪನ್ ಆಗಿದೆ. ಓಪನ್ ಆಗಿದ ತಕ್ಷಣ ಒಳಗಡೆ ಹೋದರೆ ಎಲ್ಲ ಓಪ್ ಇದು ಬೀರು ಎಲ್ಲ ಒಡೆದಾಕಿದ್ದಾರೆ. ಬೀರು ಅಂತಂದರೆ ಹೊರಗಡೆ ಬಾಗಿಲ್ದು ಕೀ ಸಿಕ್ಕಿದೆ, ಬಟ್ ಒಳಗಡೆದು ಡ್ರಾಯರ್ಗಳದ್ದು ಕೀ ಸಿಕ್ಕಿಲ್ಲ. ಆವಾಗ ರ್ಯಾಡ್ಗಳಲ್ಲಿ ಬೆಂಡ್ ಮಾಡಿ ತೆಗೆದುಬಿಟ್ಟು ಕಳ್ತನ ಆಗಿದೆ ಸರ್.
ಏನೇನು ಹೋಗಿದೆ?
ನಲವತ್ತೊಂಬತ್ತು ಗ್ರಾಮು ಗೋಲ್ಡ್ ಹೋಗಿದೆ. ಕ್ಯಾಶ್ ಬಂದುಬಿಟ್ಟು ಒಂದು ನಾಲ್ಕೈದು ಸಾವಿರ ರೂಪಾಯಿ ಕ್ಯಾಶ್ ಇತ್ತು. ಬಟ್ ಎಕ್ಸಾಕ್ಟ್ಲಿ ನಾವು ಐದು ಸಾವಿರ ಅಂತ ಹೇಳಲ್ಲ, ನಾಲ್ಕು ಸಾವಿರ ಅಂತ ಹೇಳಲ್ಲ, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅಮೌಂಟ್ ಇತ್ತು, ಕ್ಯಾಶ್ ಹೋಗಿದೆ. ಮತ್ತು ಹುಂಡಿ ಒಂದಿತ್ತು. ಹುಂಡಿಯಲ್ಲಿ ಎಷ್ಟಿತ್ತಂತ ಗೊತ್ತಿಲ್ಲ. ಎಷ್ಟಿತ್ತಮ್ಮ? ಫಾರ್ಟಿ ತೌಸಂಡಾ? ಫಾರ್ಟಿ ಕೆ ಹುಂಡಿಯಲ್ಲಿ ಅಮೌಂಟ್ ಇತ್ತು. ಅದು ವುಡನ್ದು ಹುಂಡಿಯಲ್ಲಿ ಇಷ್ಟೋಗಿದೆ. ಅದು ಸರ್ ಸರ್ ಅನುಮಾನ ಯಾರ ಮೇಲೇನೂ ಇಲ್ಲ ನಮಗೆ.
ಅನುಮಾನ ಇದೆಯಾ ಯಾರ ಮೇಲೆ? ಅನುಮಾನ ಇದೆಯಾ?
ನಮಗೆ ಆ ಥರ ಈ ಲೊಕೇಶನಲ್ಲಿ ಆ ಥರ ಯಾರೂ ನಮ್ಗೆ ಗೊತ್ತಿಲ್ಲ. ಮತ್ತು ಒಂದು ಬೆಳ್ಳಿ ಕಾಲು ಚೈನ್ಗಳು ಒಂದು ಎರಡು ಜೊತೆ ಇದ್ವು, ಕುಂಕುಮ ಕುಂಕುಮ ಭರಣಿಗಳಿದ್ವು, ದ್ವೀಪಗಳು, ಇದು ಬೆಳ್ಳಿ ದ್ವೀಪಗಳು, ಕುಂಕುಮ ಭರಣಿಗಳು, ಅದು ಇಷ್ಟಿದ್ವು. ಇಷ್ಟು ಹೋಗಿದೆ ಸರ್.
ಈ ಪೊಲೀಸವ್ರು ದೂರು ನೀಡಿದ್ರಾ? ಪೊಲೀಸವ್ರು ಬಂದು
ಪೊಲೀಸರಿಗೆ ದೂರು ನೀಡಿದಿರಿ, ಅಲ್ಲಿಂದ ನಾ ಕಳಿಸಿದ್ರು, ಕರ್ಕೊಂಬಂದ್ರಿ, ನೋಡ್ಸಿದ್ದೀರಿ. ಡಾಕ್ಟರ್ ಅವ್ರು ಬಂದಿದ್ದರು, ಫಿಂಗರ್ ಪ್ರಿಂಟ್ ಅವ್ರು ಬಂದಿದ್ದರು, ಟೆಸ್ಟ್ ಮಾಡ್ಕೊಂಡು ಟೆಸ್ಟ್ ತೊಗೊಂಡು ಹೋಗಿದ್ದಾರೆ. ನೋಡ್ಬೇಕು ಸರ್ ಏನಾಗುತ್ತೋ.
ನೀವು ಬಾಡಿಗೆಗೆ ಬಂದು ಎಷ್ಟು ದಿನ ಆಗಿದೆ ಇಲ್ಲಿ?
ಸರ್ ಒಂದಿದೆ.
ಆ ಮನೆಯವರು?
ಯಾವ ಮನೆಯವರು?
ಹ್ಞೂ.
ಅವ್ರು ಬಂದು ಎಲ್ಲ ಒಂದು ತ್ರೀ ಮಂತ್ಸ್ ಏನಾಯಿತು, two three two to three months ಏನಾಗಿದೆ ಅಷ್ಟೇ ಅವ್ರು ಬಂದು. ಅದಕ್ಕಿಂತ ಮುಂಚೆ ಇದ್ದವರು ಅವರು ಒಂದು ವರ್ಷ ಇದ್ರಂತೆ, ಅವರು ಬೇರೆ ಕಡೆ ಹೋಗಿದ್ದಾರೆ. ಇವ್ರು ಬಂದು ಒಂದು ತ್ರೀ ತ್ರೀ ಮಂತ್ಸ್ ಆಯಿತು ಸರ್.
ನೀವು ಬಂದು ನೀವು ಬಂದು
ನಾವೊಂದು ಒಂದು ವರ್ಷ ಆಯಿತು
ನೀವು ಹೋಗಿದ್ದಿದ್ದು ಯಾವ ಊರಿಗೆ?
ತಮ್ಮೇಪಲ್ಲಿ.
ಈಗ ನಿಮಗೆ ಒಂದೇ ಸತಿ ಎರಡು
ಕಾರಣ ಏನಿರ್ಬೋದು ಅಂತಂದರೆ, ಇವಾಗ ನಾವು ಇಲ್ಲ, ಅವರು ವೀಕ್ಲಿ ವೀಕ್ಲಿ ಹೋಗ್ತಿದ್ರು, ನಾವು ಹೋಗ್ತಿರ್ಲಿಲ್ಲ, ಊರಿಗೆ ಊರಿಗೆ ಹೋಗ್ತಿರ್ಲಿಲ್ಲ.
ಹ್ಞೂ
ಬಟ್ ಏನೋ ಸ ಇದು ಮನೆಯಲ್ಲಿ ನಮ್ಮ ಅಕ್ಕ ಅವರು ಡೆಲಿವರಿ ಆಗಿದ್ರು, ಮಗು ನೋಡೋಗಂತ ಹೋಗಿದ್ವಿ, ಅವ್ರನ್ನ ಟೇಕ್ ಕೇರ್ ಮಾಡೋದಕ್ಕೆ ಹೋಗಿದ್ವಿ. ಬಟ್ ಬರೋಕ್ಕೆ ಅವಕಾಶ ಇರಲಿಲ್ಲ ಇಲ್ಲಿರೋದಕ್ಕೆ. ಈ ನಿನ್ನೆ ಬೆಳಗ್ಗೆ ಬಂದಿದ್ದೀನಿ ನಾನು, ಏನಿರಲಿಲ್ಲ, ಚೆನ್ನಾಗೇ ಇತ್ತು. ನಿನ್ನೆ ಬೆಳಗ್ಗೆ ಬಂದು ಹೋಗಿರೋದು, ನಾನು ಮತ್ತೆ ಮನೆಗೆ ಬರೋಕ್ಕಾಗಿಲ್ಲ. ನಿನ್ನೆ ನೈಟು ಬರೋಕ್ಕಾಗಿಲ್ಲ, ಬೆಳಗ್ಗೆ ಬರೋಕ್ಕಾಗಿಲ್ಲ. ಮಧ್ಯಾಹ್ನ ಇವ್ರು ಬಂದು ನಮ್ಮ ಮಿಸ್ಸಸ್ ಬಂದಿದ್ದಾರೆ, ಇಷ್ಟರೊಳಗಡೆ ಇದಾಗಿದೆ. ಅವರು ಫೋನ್ ಮಾಡಿ ಕರೆದ್ರು, ಬಂದು ಸ್ಟೇ ಕಂಪ್ಲೇಂಟ್ ಮಾಡಿದ್ರು.
ನಮ್ಮದು ಗಾಳಲ್ಲಿ ಇರೋದು ಇಲ್ಲಿ ಬಾಡಿಗೆಗೆ. ನಾ ನಿನ್ನೆ ಊರಿಗೆ ಹೋದ್ವಿ ಎರಡು ಗಂಟೆಗೆ. ಬರೋಷ್ಟಿಗೆ ಬೆಳಗ್ಗೆ ಅವಳು ಫೋನ್ ಮಾಡಿದ್ಲು, ಬರೋಷ್ಟಿಗೆ ಎಲ್ಲ ಹೋಗಿದೆ. ಎರಡು ಜೊತೆ ಓಲೆ, ಹುಂಡಿಯಲ್ಲಿ ಇಪ್ಪತ್ತೈದು ಸಾವಿರ ಇತ್ತು, ಮತ್ತು ಬೆಳ್ಳಿ ಸಾಮಾನೆಲ್ಲ ಹೋಗಿದೆ. ಐದು ಸಾವಿರ ಕ್ಯಾಶ್ ಎತ್ಕೊಂಡಿದ್ದಾರೆ.
ಮತ್ತೆ ಬೇರೆ
ಅಷ್ಟೇ ಸರ್ ಎತ್ಕೊಂಡಿರೋದು. ಬೆಳ್ಳಿ ಸಾಮಾನು, ಒಡವೆಗಳು, ಬೆಳ್ಳಿದು ಒಡವೆಗಳೆಲ್ಲ ಎತ್ಕೊಂಡಿದ್ದಾರೆ
ಒಟ್ಟು ಎಷ್ಟು ಲಾಸ್ ಆಗಿದೆ ನಿಮಗೆ?
ಸರ್. ಬೆಳ್ಳಿದು ಅಂತಂದರೆ ಒಂದು ಮೂವತ್ತೈದು ಸಾವಿರ ಆಗಿರುತ್ತೆ. ಕ್ಯಾಶ್ ಬಂದುಬಿಟ್ಟು ಮೂವತ್ತು ಸಾವಿರ. ಇನ್ನು ಓಲೆ, ಬಂಗಾರದ ಓಲೆ ಎರಡು ಜೊತೆ ಎತ್ಕೊಂಡಿದ್ದಾರೆ
ನೀವು ಬಾಡಿಗೆಗೆ ಎಷ್ಟು ವರ್ಷಗಳಿಂದ ಇದ್ರಿ ಇಲ್ಲಿ?
ಸರ್. ನಾನು ರೀಸೆಂಟಾಗಿ ಈ ವರ್ಷ ಬಂದಿರೋದು ಸರ್. ಮೇ ಬಂದರೆ ಒಂದು ವರ್ಷ ಆಗುತ್ತೆ.
ಹೌದಾ?
ಹ್ಞೂ.
ನಿಮ್ಮ ಒಂದೇ ಅಕ್ಕಪಕ್ಕ ಮನೆಗಳಲ್ಲಿ ಹೆಂಗಾಗಿರೋದು ಅಂತ ಏನಾದ್ರು ಗೊತ್ತಾ? ಯಾವ್ದಾದ್ರು ಅನುಮಾನ ಇದೆಯಾ ಅದ್ರ ಮೇಲೆ ನಿಮಗೆ?
ಹಂಗೇನೂ ಇಲ್ಲ ಸರ್, ನಾವು ಇಬ್ಬರೇ ಇರೋದು ಪಕ್ಕದಲ್ಲಿ. ಅವರು ಊರಿಗೆ ಹೋಗಿದ್ರು, ನಾವು ಊರಿಗೆ ಹೋಗಿದ್ವಿ.
ಬೆಳಗ್ಗೆ ಗೊತ್ತಾಗಿದ್ದು ನಿಮಗೆ?
ಹಾಂ,
ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ?
ಬೆಳಗ್ಗೆ ಗೊತ್ತಾಗಿದ್ದು ನಿಮಗೆ?
ಹೆಂಗೆ ಗೊತ್ತಾಗಿದೆ ಹೆಂಗೆ ನಿಮಗೆ ಅದು?
ಆ ಹುಡುಗಿ ಫೋನ್ ಮಾಡಿದ್ಲು ಸರ್. ನಾನು ಊರಲ್ಲಿದ್ದೆ. ಫಸ್ಟ್ ಅವಳು ಬಂದು ಬಾಗಿಲು ತೆಗ್ದಿದ್ದಾಳೆ. ನಮ್ಮದು ಆಗಿದೆ ಏನೋ ಅಂತ ಬಾಗಿಲು ತೆಗ್ದಿದ್ದಾಳೆ. ಬಾಗಿಲು ತೆಗ್ದ ತಕ್ಷಣ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಅವಳು ನನಗೆ ಫೋನ್ ಮಾಡಿದ್ಲು. ನಾನು ಬಂದೆ ಊರಿಂದ.
ಸರಿ.